ನಮಸ್ಕಾರ ಸ್ನೇಹಿತರೆ, dishira vlogs ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಕಳೆದ ದಿವ್ಯ ಕಲಿಕೆಯಲ್ಲಿ ನಾವು ಮಾತಿನ ಹಿಂದಿನ ಭಾವನೆಗಳ ಬಗ್ಗೆ ನೋಡಿದ್ವಿ. ಇವತ್ತಿನ ದಿವ್ಯ ಕಲಿಕೆಯಲ್ಲಿ ನಾನು ಅದಕ್ಕೂ ಮುಂದುವರೆದ ಹಾಗೆ ಸ್ವಲ್ಪ ಸಂಬಂಧಗಳನ್ನ ಉಳಿಸ್ಕೊಳ್ಳೋದ್ರ ಬಗ್ಗೆ ನನ್ನ ಕಲಿಕೆನ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಕಳೆದ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಮಾತಿನ ಹಿಂದಿನ ಭಾವನೆಗಳನ್ನ ಅರ್ಥ ಮಾಡ್ಕೊಂಡ್ರೆ ಸಾಕಷ್ಟು ಸಂಬಂಧಗಳು ತಿಳಿಯಾಗತ್ತೆ ಅಂತ. ನಿಮ್ಮಲ್ಲಿ ಕೆಲವರು ನಿಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿದ್ರಿ. ಕೆಲವೊಮ್ಮೆ ಭಾವನೆಗಳೇ ಕೆಟ್ಟದಿದ್ರೆ ಅದ್ರ ಬಗ್ಗೆ ನೀವು ಹೇಳಿಲ್ವಲ್ಲ, ಮಾತಿನ ಹಿಂದಿನ ಭಾವನೆಗಳೇ ಕೆಟ್ಟದಿತ್ತು, ತುಂಬಾ ಒಂದು ರೂಢ ಜನರಾಗಿದ್ರು ಅವರು, ಅಥವಾ ನಮ್ಮ ಬಗ್ಗೆ ಒಂದು ನೆಗೆಟಿವ್ ಮೈಂಡ್ ಸೆಟ್ ಅನ್ನ ಹೊಂದಿರೋರಾಗಿದ್ರು, ತುಂಬಾ ಟಾಕ್ಸಿಕ್ ಅನ್ನುವಂತ relationships ಗಳಿಂದ ನಾವು ದೂರ ಇರೋದೇನೆ ಒಳ್ಳೇದು ಅನ್ನೋ ಮಾತನ್ನ ನೀವು ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿದ್ದೀರಾ. ಒಂದು ರೀತಿಯಲ್ಲಿ ನೋಡೋದಾದ್ರೆ ಹಾ, ನೀವು ಹೇಳೋದು ನಿಜ, ತುಂಬಾ ಟಾಕ್ಸಿಕ್ ಇರೋರಿಂದ ನಾವು ದೂರ ಇರೋದೇನೆ ಒಳ್ಳೇದು ಅಂತ. ಕೆಲವೊಮ್ಮೆ ಆದ್ರೆ ನಾವು ದೂರ ಇರೋದು ಸಾಧ್ಯ ಆಗ್ಬೋದು. ನಿಮ್ಗೆ ಎಲ್ಲೋ ಮತ್ತೆ ಮತ್ತೆ ಸಿಗದೆ ಇರುವಂತ ಜನರಾಗಿದ್ರೆ ನೀವು ಹೇಳಿದಾಗೆ ದೂರ ಇದ್ರೂ ಕೂಡ ನಡೆದು ಹೋಗ್ಬೋದು ಜೀವನ. ಆದ್ರೆ ಸಾಕಷ್ಟು ಸಂದರ್ಭಗಳಲ್ಲಿ ಆ ತರದಲ್ಲಿ ಯಾರಾದ್ರೂ ಒಬ್ರು ಜನರು ನಮ್ಮ ರಿಲೇಟಿವ್ಸ್ ಅಲ್ಲೋ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಲ್ಲೋ ಕೂಡ ಇರಬಹುದು. ಸಾಕಷ್ಟು ಜನರು ಲೈವ್ ಅಲ್ಲೂ ಕೂಡ ಈ ಕ್ವಶನ್ಸ್ ಗಳನ್ನ ಮತ್ತೆ ಮತ್ತೆ ಕೇಳ್ತಾ ಇದ್ರಿ. ಮನೆಯಲ್ಲೇ ಇರೋರಲ್ಲೇ ಯಾರೋ ಒಬ್ರು ತುಂಬಾ ನೆಗೆಟಿವ್ ಮೈಂಡ್ ಸೆಟ್ ಇರೋರಾದ್ರೆ, ಅಥವಾ ರಿಲೇಟಿವ್ಸ್ ಅಲ್ಲಿ ಯಾರೋ ನಮ್ಮ ಬಗ್ಗೆ ಬರೀ ಕೆಟ್ಟದನ್ನೇ ಬಯಸೋರಾದ್ರೆ ಆಗ ನಾವು ಹೇಗೆ ಅವ್ರ ಜೊತೆಗೆ ಇರೋದು ಅನ್ನೋದ್ರ ಬಗ್ಗೆ. ಆ ಸಂದರ್ಭಗಳಲ್ಲೂ ಕೂಡ ನಾನು ಒಂದು ವಿಷಯನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಂಬಂಧಗಳನ್ನ ಉಳಿಸ್ಕೊಳ್ಳೋದೇನೆ ಇಂಪಾರ್ಟೆಂಟ್ ಆಗತ್ತೆ ಅಂತ. ಸಂಬಂಧಗಳನ್ನ ಉಳಿಸ್ಕೊಳ್ಳೋದು ಅಂದ್ರೆ ಅದರ ಅರ್ಥ ನಾವು ನಮ್ಮ ಒಪಿನಿಯನ್ ಅನ್ನೇ ಇಡದೆ ಇರೋದು ಅಂತಲ್ಲ. ಈಗ ನಾವು ನಿತ್ಯ ಮನೇಲಿ ಇರೋವಾಗ್ಲೂ ಕೂಡ ಸಾಕಷ್ಟು ವಿಷಯಗಳಲ್ಲಿ ಆರ್ಗ್ಯುಮೆಂಟ್ಸ್ ಇದ್ದೇ ಇರತ್ತೆ. ಕೆಲವೊಮ್ಮೆ ನಾವು ನಮ್ಮ ಅಭಿಪ್ರಾಯಗಳನ್ನ ಇಡ್ತೀವಿ, ಅಥವಾ ಕೋರ್ ವ್ಯಾಲ್ಯೂಸ್ ಬಂದಾಗ, ಒಂದು ಮುಖ್ಯವಾದ ಮೌಲ್ಯಗಳು ಬಂದಾಗ ಅದ್ರಲ್ಲಿ ನಾವು ಎಲ್ಲೂ ಕೂಡ ಕಾಂಪ್ರಮೈಸ್ ಆಗ್ಲೂಬಾರ್ದು. ಲೈಫಲ್ಲಿ ಚಿಕ್ಕ ಪುಟ್ಟ ವಿಷಯಗಳಲ್ಲಿ ಕಾಂಪ್ರಮೈಸ್ ಆಗ್ಬೋದು, ಆದ್ರೆ ನಮ್ಮ ಒಂದು ಅಸ್ತಿತ್ವವನ್ನ ಒಂದು ರೂಪಿಸುವಂತ ಒಂದು ಕೋರ್ ವ್ಯಾಲ್ಯೂಸ್ ಏನಿರುತ್ತೆ ನೋಡಿ, ಅದ್ರಲ್ಲಿ ನಾವು ಎಲ್ಲೂ ಕೂಡ ಕಾಂಪ್ರಮೈಸ್ ಆಗ್ಬೇಕಾದ ಅಗತ್ಯ ಇಲ್ಲ. ನಮ್ಮ ಮಾತನ್ನ ನಾವು ಖಂಡಿತವಾಗಿಯೂ ಕೂಡ ಇಡಬಹುದು. ಆದ್ರೆ ಅಭಿಪ್ರಾಯ ಭಿನ್ನವಾಗಿರುತ್ತೆ, ವ್ಯಕ್ತಿತ್ವ ಭಿನ್ನವಾಗಿರುತ್ತೆ ಅಂತ ಮಾತ್ರಕ್ಕೆ ಸಂಬಂಧಗಳನ್ನ ಕಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಸಂಬಂಧಗಳನ್ನ ಆದಷ್ಟು ಉಳಿಸ್ಕೊಳ್ಳೋದ್ರಲ್ಲೇ ಒಂದು ಜೀವನದ ಸಾರ್ಥಕತೆ ಇದೆ ಅಂತ ನನಗನ್ಸಿದೆ. ನಾನು ಕೂಡ ನನ್ನ ಅಭಿಪ್ರಾಯನ ಹೇಳ್ತೀನಿ. ನಾನು ತುಂಬಾ ಇಂಡಿಪೆಂಡೆಂಟ್ ಫ್ಯಾಮಿಲಿಯಲ್ಲಿ ಬಂದವಳು. ಒಂದು ಚಿಕ್ಕ ಕುಟುಂಬದಿಂದ ಒಂದು ದೊಡ್ಡ ಕುಟುಂಬಕ್ಕೆ ಮದುವೆ ಆಗಿ ಬಂದಾಗ ನನಗೂ ಕೂಡ ಸಂಬಂಧಗಳನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗ್ತಾ ಇತ್ತು. ಒಬ್ಬೊಬ್ರು ಒಂದೊಂದ್ ತರದ ವ್ಯಕ್ತಿತ್ವಗಳು, ಒಂದು ಮನೆ ಜಾಸ್ತಿ ಜನ ಅಂತಿದ್ದಂಗೆ ಜಾಸ್ತಿ ವ್ಯಕ್ತಿತ್ವಗಳು, ಈಕ್ವೇಶನ್ಸ್ಗಳು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ, ಸಾಕಷ್ಟು ವಿಷಯಗಳಿರುತ್ತೆ. ಅಥವಾ ಒಂದು ಯಂಗ್ ಏಜ್ ಅಲ್ಲಿ ನನ್ನ ಮೈಂಡ್ ಸೆಟ್ ಹೇಗಿತ್ತು ಅಂತ ಅಂದ್ರೆ, ಸಂಬಂಧಗಳಲ್ಲಿ ಇರ್ಬೋದು, ಯಾವ್ದ್ರಲ್ಲಿ ಇರ್ಬೋದು, ಒಂದು ಗಿವ್ ಅಂಡ್ ಟೇಕು. ನಾವು ಅವ್ರಿಗೆ ಮಾಡ್ತಿದೀವಿ ಅಂದ್ರೆ ಅವ್ರು ನಮ್ಗೆ ಏನ್ ಮಾಡಿದ್ದಾರೆ ಅನ್ನೋ ಒಂದು ಕ್ವಶನ್ ಮಾರ್ಕ್ ನ ಜೊತೆಗೆ, ಅಥವಾ ಸಂಬಂಧಿಕರು ಅಂತ ಅಂತಿದ್ದಂಗೆ ಒಂದು ತಿಳುವಳಿಕೆ ಇಲ್ಲದೆ ಏಜ್ ಅಲ್ಲಿ ಮಾತುಗಳು ಹೇಗ್ ಬೇಕು ಹಾಗೆ ಬರುತ್ತೆ. ನಾನು ಕೂಡ ನಾನು ಹೇಳಿದ್ನಲ್ಲ, ಸಾಕಷ್ಟು ತಪ್ಪುಗಳನ್ನ ಒಂದು ತಿಳುವಳಿಕೆ ಬರೋವರೆಗೆ ನಾನು ಕೂಡ ಮಾಡಿದೀನಿ ಅಂತ. ಎದುರುಗಡೆ ಮಾತಾಡ್ತಿರ್ಲಿಲ್ಲ, ನಾನು ಎಲ್ಲೂ ಕೂಡ ಸೈಲೆಂಟ್ ಆಗಿರ್ತಿದ್ದೆ. ಬಟ್ ನನ್ನ ಮನಸ್ಸಿನೊಳಗಡೆನೆ ಸಾಕಷ್ಟು ಪ್ರಶ್ನೆಗಳು ಹೇಳ್ತಾ ಇತ್ತು. ನಾವು ಸಂಬಂಧಿಕರು ಅಂತೀವಿ, ನಮ್ಮ ಕಷ್ಟದಲ್ಲಿ ಎಲ್ಲಿರ್ತಾರೆ ಅವರು, ಯಾವಾಗ್ಲೂ ಕಷ್ಟ ಬಂದಾಗ ನಾವೆಲ್ಲೂ ನೋಡಲ್ಲ, ಬರೀ ಫಂಕ್ಷನ್ಸ್ ಗಳಲ್ಲಿ ಮಾತ್ರನೇ ಸಂಬಂಧಿಕರು ನಮಗ್ ಸಿಗೋದು, ನಮ್ ಜೀವನದ ನಿತ್ಯದ ಕಷ್ಟಕ್ಕೆ ಯಾರು ಕೂಡ ನಮ್ಗಾಗಲ್ಲ, ಈ ತರದೆಲ್ಲ ಯೋಚನೆಗಳು ಬರ್ತಾ ಇತ್ತು ಒಂದ್ ಕಾಲದಲ್ಲಿ. ಯಾಕೆಂದ್ರೆ ನಾವು ಸಂಬಂಧಗಳನ್ನ ಒಂದು ಗಿವ್ ಅಂಡ್ ಟೇಕ್ ವ್ಯವಹಾರದ ತರ, ನೀವು ನನ್ಗೇನ್ ಕೊಟ್ರಿ ನಾನ್ ನಿಮ್ಗೇನ್ ಕೊಟ್ಟೆ ಅನ್ನೋ ವ್ಯವಹಾರದ ದೃಷ್ಟಿಯಿಂದ ನೋಡ್ತಾ ಇದ್ವಿ. ಅದು ತಪ್ಪು ಅನ್ನೋದು ಆಮೇಲೆ ಕಾಲಾಂತರದಲ್ಲಿ ನನಗೂ ಕೂಡ ಗೊತ್ತಾಯ್ತು. ಸಂಬಂಧಗಳು ಇರೋದು, ಸಂಬಂಧಿಕರು ಪ್ರತಿದಿನ ನಮ್ ಲೈಫಲ್ಲಿ ನಿಜವಾಗಿ ಬಂದಿರೋದಕ್ಕೆ ಸಾಧ್ಯನೂ ಇಲ್ಲ. ಯಾಕೆಂದ್ರೆ ಈಗ ಪ್ರತಿದಿನ ಅವ್ರು ನಮ್ಮನೆಗ್ ಬರ್ತಾ ಹೋದ್ರೆ ನಮ್ಮ ಹತ್ರ ಅದನ್ನ ನಿಭಾಯಿಸೋಕೆ ಸಾಧ್ಯ ಇದೆಯಾ? ಇಲ್ಲ. ಸಂಬಂಧಿಕರು ಒಬ್ರನ್ನೊಬ್ರು ನೋಡೋದೆಲ್ಲಿ ಯಾವ್ದೋ ಒಂದು ಫಂಕ್ಷನ್ಸ್ ಗಳಲ್ಲಿ ಇರ್ಬೋದು, ಪೂಜೆ ಸಮಾರಂಭಗಳಲ್ಲಿ ಇರ್ಬೋದು, ಅಂತ ಟೈಮಲ್ಲಿ ನಾವು ಒಬ್ರನ್ನೊಬ್ರು ಭೇಟಿ ಆಗ್ತೀವಿ. ಅವಾಗ ಸಿಕ್ಕಿದಾಗ ಅಟ್ಲೀಸ್ಟ್ ನಾವು ಆಗಾದ್ರೂ ನಮ್ಮನ್ನ ಪ್ರಯಾರಿಟಿ ಮಾಡಿ ಅವ್ರು ಬಂದಿರ್ತಾರೆ ಅಲ್ವಾ, ಅಥವಾ ನಾವೇ ಆಗ್ಲಿ ಆ ಟೈಮಲ್ಲಾದ್ರೂ ಅವ್ರನ್ನ ಪ್ರಯಾರಿಟಿ ಮಾಡಿ ನಾವು ಹೋದಾಗ್ಲೇನೆ ಆ ಸಂಬಂಧಗಳು ನಮ್ಗೆ ಉಳಿಯೋದು. ಪ್ರತಿನಿತ್ಯ ಜೀವನದಲ್ಲಿ ಅವ್ರು ನಮ್ಮ ಮನೆಗ್ ಬರ್ತಾ ಇದ್ರೆ ನಮ್ಮ ಹತ್ರ ನಿಭಾಯಿಸೋಕಾರು ಸಾಧ್ಯ ಇದೆಯಾ? ಯೋಚನೆ ಮಾಡಿ ನೋಡಿ. ಹಾಗಿರುವಾಗ ನಾವು ಯಾವಾಗ್ಲೂ ಇರಲ್ಲ, ಬರೀ ಫಂಕ್ಷನ್ಸ್ ಗಳಲ್ಲಿ ಅನ್ನೋ ಕಂಪ್ಲೇಂಟೇನೆ ರಾಂಗ್. ಫಸ್ಟ್ ಆಫ್ ಆಲ್ ಅದ್ರ ಬೇಸೇನೆ ಅಲ್ಲಿ ರೂಲ್ ಔಟ್ ಅಂತ ನನ್ಗನ್ಸುತ್ತೆ. ಅಥವಾ ಇನ್ನು ಕೆಲವೊಂದಿಷ್ಟು ಸಂಬಂಧಗಳ ಬಗ್ಗೆ ನಮಗೆ ಒಂದು ಅಕ್ಸೆಪ್ಟೆನ್ಸ್, ಎಲ್ಲೋ ಒಂದ್ ಕಡೆ ನಮ್ಮನ್ನು ಒಪ್ಕೊಂಡಿದಾರೋ ಇಲ್ವೋ, ಫ್ಯಾಮಿಲಿ ಮೆಂಬರ್ಸ್ ಅಲ್ಲೂ ಕೂಡ ನಮಗೊಂಥರ ಸೀಲ್ ಬೇಕು, ನಮ್ಮನ್ನು ಒಪ್ಕೊಂಡಿದ್ದಾರೆ ಅವರು ಅನ್ನೋದ್ರ ಬಗ್ಗೆ. ನನ್ಗೂ ಕೂಡ ಸಾಕಷ್ಟು ಸಂದರ್ಭಗಳಲ್ಲಿ ನಮ್ಗೆ ಅನ್ಸಿದ್ದಿದೆ, ಲೈಕ್ ನಾನು ಆ ಫ್ಯಾಮಿಲಿಗೆಲ್ಲೋ ಬಿಲಾಂಗ್ ಆಗಿದ್ದೀನೇ ಇಲ್ವೋ ಅನ್ನೋದೇ ಒಂದು ಕ್ವಶನ್ ಮಾರ್ಕು ಅನ್ನೋ ತರದಲ್ಲಿ ಸ್ಟಾರ್ಟಿಂಗ್ ಅಲ್ಲಿ. ಅವಾಗಿನೂ ಕೂಡ ನಾನು ವೆರಿ ಯಂಗ್ ಏಜ್ ಅಲ್ಲಿ ನನ್ ಮದ್ವೆ ಆಗಿತ್ತು. ನಾವು ನಿಜವಾಗ್ಲೂ ಈ ಕುಟುಂಬಕ್ಕೆ ಸೇರಿದವ್ರ, ಇವರ ಬಿಹೇವಿಯರ್ಸ್ ಗಳಲ್ಲಿ ಅದು ಕಾಣ್ತಾ ಇದೆಯಾ, ಈ ತರದ ಸಾಕಷ್ಟು ಕ್ವಶನ್ ಮಾರ್ಕ್ಸ್ಗಳು ನನ್ ಮನ್ಸಲ್ಲೂ ಕೂಡ ಬರ್ತಾ ಇತ್ತು. ಆದ್ರೆ ನನಗೆ ಆಮೇಲೆ ಆಮೇಲೆ ಅರ್ಥ ಆಗಿದ್ದು, ಒಂದು ಪೂಜೆ ಪುನಸ್ಕಾರಗಳಲ್ಲಿ ಒಂದು ಪುಣ್ಯದ ಕಾರ್ಯನ ಮಾಡುವಾಗ ಆ ಸಂಕಲ್ಪದಲ್ಲಿ ನಮ್ಮ ಹೆಸರಲ್ಲಿ ಇರತ್ತೆ. ಯಾವಾಗ ಅವರು ಅವರ ಒಂದು ಪುಣ್ಯ ಸಂಪಾದನೆಯಲ್ಲೂ ಕೂಡ ಒಂದು ಪಾಲನ್ನ ನಮಗ್ ಕೊಡೋದಕ್ಕೆ ಇಷ್ಟಪಡ್ತಿದ್ದಾರೆ ಅಂತಂದ್ರೆ, ಅಲ್ಲಿ ಕೊಡ್ತಿದ್ದಾರೆ ಅಂತಂದ್ರೆ ಅದರ ಅರ್ಥ ಅವ್ರು ನಮ್ಮನ್ ಫ್ಯಾಮಿಲಿ ಅಂತ ಕನ್ಸಿಡರ್ ಮಾಡಿದ್ದಾರೆ ಅಂತಾನೆ ಅರ್ಥ. ನಾವ್ ಎಷ್ಟೇ ಯಾರನ್ನೇ ಪ್ರೀತಿಸಬಹುದು, ಯಾವ್ದೋ ಒಂದು ಪುಣ್ಯಕಾರ ಪೂಜೆ ಪುನಸ್ಕಾರ ಅಂತ ಬಂದಾಗ ಅಲ್ಲಿ ಸಂಕಲ್ಪದಲ್ಲಿ ಆ ಮನೆ ಜನರ ಹೆಸರನ್ನೇ ಸಾಮಾನ್ಯವಾಗಿ ತಗೊಳ್ಳೋದನ್ನ ನಾವು ನೋಡ್ಬೋದು. ಆದ್ರೆ ಯಾರೋ ಒಬ್ರು ನಮಗ್ ಹತ್ರ ಆದವರು ಅವ್ರ ಮನೇಲಿ ಪೂಜೆನ ಏನೋ ಮಾಡುವಾಗ ಆ ಸಂಕಲ್ಪದಲ್ಲಿ ನಮ್ ಹೆಸರು ಇರಲ್ಲ, ಅದೇನೇ ರಿಯಾಲಿಟಿ. ಆದ್ರೆ ನಾವು ಎಷ್ಟೇ ದೂರದಲ್ಲಿರ್ಬೋದು ನಮ್ ಫ್ಯಾಮಿಲಿಯಿಂದ, ನಮ್ ಮನೆಯಲ್ಲಾಗೋ ಪ್ರತಿ ಪೂಜೆನಲ್ಲೂ ಕೂಡ ನಮ್ ಫ್ಯಾಮಿಲಿ ಮೆಂಬರ್ಸ್ ಅಂತ ಬಂದಾಗ ನಮ್ಮೆಲ್ಲರ ಹೆಸರು ಕೂಡ ಅದ್ರಲ್ಲಿ ಇದ್ದಿರತ್ತೆ. ಸೊ ಇದೆಲ್ಲ ಅರ್ಥ ಆಗೋದಕ್ಕೆ ನಂಗೆ ಕಾಲ ಹಿಡಿತು. ಅಥವಾ ಇನ್ನು ಕೆಲವೊಂದಿಷ್ಟು ವಿಷಯಗಳು ಹಾರ್ಶ್ ಟ್ರೂತ್ ಅಂತ ಅನ್ಸ್ಬೋದು. ಒಂದು ಸೂತಕ ಬಳಸುವಾಗ್ಲೂ ಕೂಡ ಅದೇ ಫ್ಯಾಮಿಲಿ ಮೆಂಬರ್ಸ್ ಅನ್ನೇ ಸೂತಕ ಬಳಸೋದು, ಅವರೆಲ್ಲರ ಒಂದು ಶುಭ ಕೆಲಸಗಳನ್ನ ಕ್ಯಾನ್ಸಲ್ ಮಾಡಿ ಅಷ್ಟು ದಿನದ ಸೂತಕದ ಛಾಯೆನ ಅವರೇನೆ ಅದರಲ್ಲಿ ಅನುಭವಿಸೋರು. ಮುಂದೆ ಸುತ್ತಲಿರೋರು ಎಷ್ಟೇ ಆಪ್ತರು ಇರ್ಬೋದು, ಅವರು ನೆಕ್ಸ್ಟ್ ಅವರವರ ಚಟುವಟಿಕೆಗಳನ್ನ, ಅವರವರ ಪ್ರಯಾರಿಟೀಸ್ಗಳನ್ನ ಅವರು ಕ್ಯಾನ್ಸಲ್ ಮಾಡಿ ಕೂರೋದಕ್ಕೆ ಸಾಧ್ಯ ಆಗಲ್ಲ. ಸೊ ನಾವ್ ಎಷ್ಟು ಇವ್ರು ನಮ್ಮ ಫ್ಯಾಮಿಲಿಯಿಂದ ನಾವು ಎಷ್ಟು ದೂರ ಓಡ್ತೀವೋ, ಆದ್ರೆ at the end of the day ನಾವು ಅದೇ ಫ್ಯಾಮಿಲಿಗೆ ಬಂದು ನಿಲ್ತೀವಿ. ಅದೇ ರಿಯಾಲಿಟಿ, ಅದೇನೇ ನಮ್ ಫ್ಯಾಮಿಲಿ ಅನ್ನೋದನ್ನ ನಾವು ಎಷ್ಟು ಬೇಗ ಅರ್ಥ ಮಾಡ್ಕೊಳ್ತೀವೋ ಅದರ ನಂತರದಲ್ಲಿ ಸಾಕಷ್ಟು ಮನಸ್ತಾಪಗಳಿರ್ಲಿ, ಏನೇ ಇರ್ಲಿ, ಅಥವಾ ಡಿಫ್ರೆಂಟ್ ಡಿಫ್ರೆಂಟ್ ವ್ಯಕ್ತಿತ್ವಗಳಿರ್ಬೋದು, ನಮ್ಮ ಒಪಿನಿಯನ್ ಇಡೋಣ, ತಪ್ಪಿಲ್ಲ, ಆರ್ಗ್ಯುಮೆಂಟ್ಸು ಇರತ್ತೆ, ತಪ್ಪಿಲ್ಲ. ಆದ್ರೆ ಆ ಸಂಬಂಧಗಳನ್ನು ನಾವು ಕಡ್ಕೊಳ್ಳೋದ್ರಲ್ಲಿ ತಪ್ಪಾಗತ್ತೆ. ನಾವು ಅದನ್ನ ಆದಷ್ಟು ಉಳಿಸ್ಕೋಬೇಕು. ನಾವು ಮುಂಚೆ ತಿರುಗಿ ನೋಡಿದ್ರೆ, ನಮ್ಮ ಹಿಂದಿನ ತಲೆಮಾರುಗಳನ್ನೆಲ್ಲ ನೋಡಿದ್ರೆ ಅಲ್ಲಿ ಏನ್ ಮನಸ್ತಾಪಗಳು ಇರ್ಲಿಲ್ವಾ? ಇತ್ತು, ಸಾಕಷ್ಟು ಮನಸ್ತಾಪಗಳಿತ್ತು. ಆದ್ರೆ ಅವ್ರು ಯಾವತ್ತೂ ಕೂಡ relationship ಅಲ್ಲಿ ಗಿವ್ ಅಪ್ ಮಾಡ್ತಾ ಇರ್ಲಿಲ್ಲ ಅಂತ ನಾನು ನೋಡಿದ್ದು. ಈಗ ನನ್ನ ಅಮ್ಮನೇ ನೋಡಿದ್ರೆ ಅವ್ರು ಎಷ್ಟು ಗಿವಿಂಗ್ ಇದ್ರು ಅಂತಂದ್ರೆ ಅವ್ರ ಅತ್ತಿಗೆ, ಮಕ್ಕಳು ಎಲ್ಲರ ಜೊತೆಗೂ ಕೂಡ ಎಷ್ಟು ಒಂದು ಒಡನಾಟನ ಉಳಿಸ್ಕೊಂಡಿದ್ರು, ಎಷ್ಟು ಗಿವಿಂಗ್ ಗಿವಿಂಗ್ ಮೆಂಟಾಲಿಟಿನಲ್ಲಿ ಇದ್ರು ಅಂತಂದ್ರೆ ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಳ್ಳೇದ್ ಮಾಡ್ಬೇಕು. ಬಂದಾಗ ಒಂದು ಸಂಭ್ರಮ ಇರ್ಬೋದು, ಮಾಡಿ ಬಡಿಸೋದ್ರಲ್ಲಿ ಇರ್ಬೋದು, ಅಥವಾ ಅವರ ಕಷ್ಟ ಸುಖಗಳಲ್ಲಿ ಇವರು ನೆರವಾಗೋದ್ರಲ್ಲಿ ಇರ್ಬೋದು, ಎಷ್ಟು ಒಂದು ಒಳ್ಳೆ ಒಡನಾಟನ ಇಟ್ಕೊಂಡಿದ್ರು. ಇವತ್ತಿಗೂ ಕೂಡ ಅಜ್ಜ ಅಜ್ಜಿ ಇಲ್ಲ ಅಂತಂದ್ರೂ ಕೂಡ ಅವರೆಲ್ಲರೂ ಆ ಮಕ್ಕಳು ನಮ್ಮ ಮನೆಗ್ ಬರ್ತಾರೆ, ಅತ್ತೆ ಮಾವನು ಕೂಡ ಅಷ್ಟೇ ಪ್ರೀತಿಯಿಂದ ನೋಡ್ತಾರೆ. ಅದೇ ರೀತಿ ನಾನು ಕೂಡ ನನ್ನ ಅಮ್ಮನ್ ತವ್ರ ಮನೆ ಕಡೆ ಇರ್ಬೋದು ಅಥವಾ ಅಪ್ಪನ ಬಳಗದಲ್ಲಿ ಇರ್ಬೋದು, ಎಲ್ಲ ಕಡೆ ಸಂಬಂಧಗಳು ಹಾಗೇನೆ ಉಳಿದಿದೆ. ಇವತ್ ನಮ್ಗೆ ಏನೋ ಒಂದು ಅಗತ್ಯ ಬಿತ್ತು ಅಂತಂದ್ರೆ ಖಂಡಿತ ನಾವು ಕರೆದ್ರೆ ಅವ್ರು ಬರ್ತಾರೆ. ಆದ್ರೆ ನಾವು ನಮ್ಮ ಮುಂದಿನ ಜನರೇಷನ್ಗಳ ಜೊತೆಗೆ ಅದೇ ಬಾಂಡಿಂಗ್ ಅನ್ನ ಉಳಿಸ್ಕೊಂಡಿದೀವ? ಇದು ಕ್ವಶನ್ ಮಾರ್ಕು. ನಾವು ಹೋಗ್ಬೇಕಾಗಿ ಬಂದ್ರೆ ನಾವು ಯೋಚನೆ ಮಾಡ್ತೀವಿ, ಹಾ ನಮ್ಮ ಮಕ್ಕಳದ ಎಕ್ಸಾಮ್ ಇದ್ಯಾ, ನಮ್ದು ಮಿಕ್ಕಿರೋ ವರ್ಕ್ ಎಲ್ಲಿದೆ, ಪ್ರಯಾರಿಟೀಸ್ಗಳು ಹೇಗಿದೆ. ನಮಗೆ ನಮ್ ಪ್ರಯಾರಿಟೀಸ್ಗಳ ಮಧ್ಯದಲ್ಲಿ ಸಂಬಂಧಗಳು ಎಲ್ಲೋ ಒಂದ್ ಕಡೆ ಕಡಿಮೆ ಕಡಿಮೆ ಪ್ರಯಾರಿಟಿ ಹಂತದಲ್ಲಿ ತುಂಬಾ ಲೀಸ್ಟ್ ಪ್ರಯಾರಿಟಿಗೆ ಹೋಗ್ತಾ ಇದೆ ಅಂತ ಅನ್ಸುತ್ತೆ. ಮುಂಚಿನವರು ಸಂಬಂಧಗಳನ್ನ ಒಂದು ಟಾಪ್ ಮೋಸ್ಟ್ ಪ್ರಯಾರಿಟಿನಲ್ಲಿ ಇಟ್ಟು ನೋಡೋರು. ಮತ್ತೆ ಇನ್ನೊಂದೇನ್ ಗೊತ್ತಾ, ಅವ್ರು ಈಸಿಯಾಗಿ ಗಿವ್ ಅಪ್ ಮಾಡ್ತಿರ್ಲಿಲ್ಲ. ಆಗ್ಲೂ ಕೂಡ ಜಗಳಗಳು ಎಲ್ಲಾನು ಇತ್ತು, ಇಲ್ವೇ ಇಲ್ಲ ಅಂತಲ್ಲ, ಆದ್ರೆ ಗಿವ್ ಅಪ್ ಮಾಡ್ತಿರ್ಲಿಲ್ಲ. 40 ಸರಿ, 50 ಸರಿ, 100 ಸರಿ ಬೇಕಿದ್ರು ಕೂಡ ಅವರ ಸಂಬಂಧದಲ್ಲಿ ಎಷ್ಟೇ ಆರ್ಗ್ಯುಮೆಂಟ್ಸ್ ಆದ್ರೂ ಕೂಡ ಸಂಬಂಧಗಳನ್ನ ಉಳಿಸ್ಕೊಳ್ತಾ ಇದ್ರು. ನಾವು ಒಂದ್ ಸರಿ, ಎರಡ್ ಸರಿ, ಮೂರ್ ಸರಿ, ನಾಲ್ಕನೇ ಸರಿಗೆ the end ಅನ್ನೋ ಕನ್ಕ್ಲೂಷನ್ಸ್ಗೆ ಬಂದ್ಬಿಟ್ಟಿರ್ತೀವಿ. ತುಂಬಾ ಬೇಗ ನಾವು ಸಂಬಂಧಗಳಲ್ಲಿ ಗಿವ್ ಅಪ್ ಮಾಡ್ತೀವಿ ಅನ್ನೋದನ್ನ ಇದು ನನ್ನ ಅನಿಸಿಕೆ, ನಾನ್ ಕಲ್ತಿದ್ದು ಇಷ್ಟು ವರ್ಷಗಳಲ್ಲಿ. ನಿಧಾನಕ್ಕೆ ನಿಧಾನಕ್ಕೆ ನನ್ನ ಹಸ್ಬೆಂಡ್ ಕೂಡ ಸಂಬಂಧಗಳ ಬಗ್ಗೆ ನನಗೆ ತುಂಬಾ ಅರ್ಥ ಮಾಡಿಸಿ ಅರ್ಥ ಮಾಡಿಸಿ ಹೇಳೋರು, ಹಾಗಲ್ಲ ಸಂಬಂಧಗಳನ್ನ ಉಳಿಸ್ಕೋಬೇಕು ಅಂತ. ಸ್ಟಾರ್ಟಿಂಗ್ ಅಲ್ಲಿ ನನಗೆ ಯಾಕೆ ಇವ್ರು ಇಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾರೆ ಸಂಬಂಧಗಳಿಗೆ ಅಂತ ಅನಿಸ್ತಿತ್ತು. ಆದ್ರೆ ಆಮೇಲೆ ಆಮೇಲೆ ನನಗೂ ಕೂಡ ಅರ್ಥ ಆಯ್ತು, ಹೌದು ಸಂಬಂಧಗಳು ತುಂಬಾ ಮುಖ್ಯ, ನಾವು ಈ ವಿಷಯದಲ್ಲಿ ತುಂಬಾ ಬೇಗ ಗಿವ್ ಅಪ್ ಮಾಡಬಾರ್ದು. ಆದಷ್ಟು ಅವ್ರು ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ, ಫಂಕ್ಷನ್ಸ್ ಗಳಲ್ಲಿ ನಾವು ಬಂದು ಪಾರ್ಟಿಸಿಪೇಟ್ ಮಾಡಿ ಅವ್ರ ಖುಷಿಯಲ್ಲಿ ನಾವು ಕೂಡ ಒಂದು ಭಾಗ ಆಗ್ಲಿ ಅಂತ ಬಯಸ್ತಾರೆ. ಅಷ್ಟು ನಾವು ವರ್ಷದಲ್ಲಿ ಒಂದಿನ ಎರಡ್ ದಿನ ಅವ್ರನ್ನ ಪ್ರಯಾರಿಟಿ ಮಾಡಿ ಹೋಗೋದಕ್ಕೆ ಸಾಧ್ಯ ಆಗಲ್ವಾ?
ಅಥವಾ ಅವರೇ ಆಗ್ಲಿ ನಮ್ಮನ್ನ ಪ್ರಯಾರಿಟಿ ಮಾಡಿ ಆ ಸಂದರ್ಭಗಳಲ್ಲಿ ಬರ್ತಾರೆ. ಪ್ರತಿನಿತ್ಯ ಬರೋಕ್ಕಾಗದೇ ಇರ್ಬೋದು, ಬಟ್ ನಮ್ದೇನೋ ಒಂದು ಖುಷಿನ ಹಂಚ್ಕೊಳ್ಳಕ್ಕೆ ಅಲ್ಲಿ ಸುತ್ತಲೂ ಜನರು ಬೇಕು ಅಂತಂದಾಗ ಅದೇ ಸಂಬಂಧಿಕರು ಬಂದು ನಿಂತಿರ್ತಾರೆ. ಅಥವಾ ನಾವೇ ಆಗ್ಲಿ ವರ್ಷದಲ್ಲಿ ಒಂದೆರಡು ದಿನ ಅವ್ರನ್ನ ಪ್ರಯಾರಿಟಿ ಮಾಡಿ ಹೋಗಿ ಆ ಸಂಬಂಧಗಳನ್ನ ಉಳಿಸ್ಕೋಬೇಕು ಅಂತಾನೆ ನನಗೆ ಇವಾಗ ಅನ್ಸುತ್ತೆ. ಅಥವಾ ನಾವೇ ಬಿಡ್ತಾ ಬಂದ್ಬಿಟ್ರೆ, ನಾವೀಗ 10ರಲ್ಲಿ 5 ಸಂಬಂಧ ಬಿಟ್ವಿ ಅಂತ ಇಟ್ಕೊಳ್ಳಿ, ನಾಳೆ ನಮ್ಮ ಮಕ್ಕಳು ಇರೋ 5ರಲ್ಲಿ 3 ಬಿಟ್ಟು ಕೊನೆಯಲ್ಲಿ 2 ಸಂಬಂಧಗಳಿಗೆ ಸ್ಟಿಕ್ ಆನ್ ಆಗಿರ್ತಾರೆ. ನಾವಿವಾಗ 5 ಬಿಡೋವಾಗ ನಮ್ಗೇನು ಅನ್ಸ್ಲಿಕ್ಕಿಲ್ಲ, ಯಾವ್ದೋ ದೂರದ ಸಂಬಂಧಗಳು ಅಂತ ಅನ್ಸ್ಬೋದು. ಆದ್ರೆ ನಮ್ಮ ಮಕ್ಳು ಇರೋ 5ರಲ್ಲಿ 3 ಬಿಟ್ಟಾಗ ಆಗ ನಮಗ್ ನಿಜಕ್ಕೂ ಕೂಡ ಸಂಕಟ ಆಗತ್ತೆ. ಆದ್ರೆ ಬಿಡೋದ್ನ ಕಲ್ಸಿದ್ ಯಾರು ಹೇಳಿ? ನಾವೇ ಆ ಸಂಬಂಧಗಳನ್ನ ಬಿಡೋದ್ನ ಕಲ್ಸಿದ್ದು. ಅದನ್ನ ಮಕ್ಕಳು ಇನ್ನೂ ಒಂದ್ ಹಂತ ಮುಂದಕ್ಕೆ ತಗೊಂಡೋದ್ರು ಅಷ್ಟೇನೆ. ನಾವ್ ಏನ್ ಫೌಂಡೇಶನ್ ಹಾಕೊಡ್ತೀವೋ ಅದನ್ನೇ ಇನ್ನೂ ಒಂದ್ ಹಂತ ಮುಂದಕ್ಕೆ ತಗೊಂಡ್ ಹೋಗ್ತಾರೆ. ಮುಂದೊಂದಿನ ಅವ್ರ ಹತ್ರ ಸುತ್ತಲೂ ಅಕ್ಕಪಕ್ಕದಲ್ಲಿ ಜನರೇ ಇರ್ಲಿಲ್ಲ, ಬರೇ ಎಲೆಕ್ಟ್ರಾನಿಕ್ಸ್ ಗ್ಯಾಜೆಟ್ಸ್ ಗಳೇ ಇತ್ತು ಅಂತ ಇಟ್ಕೊಳ್ಳಿ, ಬರೇ ಲ್ಯಾಪ್ಟಾಪ್ ಮೊಬೈಲ್ ಅಲ್ಲಿ ಬ್ಯುಸಿಯಾಗಿ ಸುತ್ತಲೂ ಜನನೇ ಇರ್ಲಿಲ್ಲ ಅಂತಂದ್ರೆ ಒಂದು ಮಾನವೀಯ ಮೌಲ್ಯಗಳು ಎಷ್ಟ್ರ ಮಟ್ಟಿಗೆ ಇಳಿದು ಹೋಗ್ಬಹುದು ಯೋಚಿಸಿ ನೋಡಿ. ಅವರ ಖುಷಿನ ಹಂಚ್ಕೊಳಕ್ಕಾಗ್ಲಿ, ನೋವನ್ನ ಹಂಚ್ಕೊಳಕ್ಕಾಗ್ಲಿ ಒಂದು ಮಾನವೀಯ ಮೌಲ್ಯಗಳು ಅಥವಾ ಭಾವನೆಗಳು ಮನುಷ್ಯರಲ್ಲಿ ಬೇಕೇ ಬೇಕು. ಬರೇ ಗ್ಯಾಜೆಟ್ಸ್ ಗಳ ಜೊತೆಗೆ ಜೀವನ ನಡೆಸೋದಕ್ಕೆ ಸಾಧ್ಯ ಆಗಲ್ಲ. ನಾವಿವತ್ತು ಅದನ್ನ ಉಳಿಸಿಟ್ರೆ ನಮ್ಮ ಮಕ್ಕಳು ಕೂಡ ಇದನ್ನ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ಕಲಿತಾರೆ, ಮುಂದೆ ಕೂಡ ಉಳಿಸ್ಕೊಂಡು ಹೋಗ್ತಾರೆ. ಮನಸ್ತಾಪಗಳಿರ್ಲಿ, ಏನೇ ಇರ್ಲಿ, ರಕ್ತ ಸಂಬಂಧಗಳಂತೂ ಕಡ್ದು ಹೋಗಲ್ಲ. ಇನ್ ಮಿಕ್ಕಿರೋ ಸಂಬಂಧಗಳನ್ನ ತೀರಾ ಆತ್ಮೀಯತೆಯಿಂದ ಪ್ರತಿದಿನ ನೀವು ಅವ್ರ ಹತ್ರ ಮಾತಾಡಿ ಅಂತ ನಾನು ಹೇಳಲ್ಲ. ನಾನು ಕೂಡ ನಾನು ಯಾರ ಜೊತೆಗೂ ಫೋನ್ ಕಾಂಟ್ಯಾಕ್ಟ್ಸ್ ಅಲ್ಲಿ ಇರಲ್ಲ. ಹಾರ್ಡ್ಲಿ ನನ್ನ ಲೈಫಲ್ಲಿ ಒಂದ್ 3-4 ಜನ ಬಿಟ್ರೆ ಯಾರ್ದು ಫೋನ್ ಕಾಂಟ್ಯಾಕ್ಟ್ಸ್ ಇಲ್ಲ ನನಗೆ. ಆದ್ರೆ ನಾವ್ ಯಾವಾಗ ಹೋಗ್ತೀವಿ, ಯಾವಾಗ ಎದುರುಗಡೆ ಅವ್ರನ್ನ ನೋಡ್ತೀವಿ, ಅಷ್ಟೇ ಆತ್ಮೀಯತೆಯಿಂದ ಒಂದು ಖುಷಿಯಿಂದ ಮಾತಾಡ್ ಬರ್ತೀವಿ. ಅವ್ರು ನಮ್ ಬಗ್ಗೆ ಏನ್ ಅನ್ಕೋತಾರೋ ಅದನ್ನ ಅವ್ರಿಗೆ ಬಿಡೋಣ. ನಾವು ನಮ್ ಕಡೆಯಿಂದ ಅಟ್ಲೀಸ್ಟ್ ನಾವೊಂದು ಪ್ರೀತಿ ವಿಶ್ವಾಸದಿಂದ ಮಾತಾಡಿದೀವಿ ಅನ್ನೋದು ನಮಗ್ ಉಳಿದ್ರೆ ಸಾಕು. ಇಲ್ಲ ಸಂಬಂಧಗಳು ಕೆಲವೊಮ್ಮೆ ಎದುರುಗಡೆ ಇರೋರು ಉಳ್ಸ್ಕೊಳ್ಳೋದೇ ಇಲ್ಲ ಅಂತ ಡಿಸೈಡ್ ಮಾಡ್ಬಿಟ್ರೆ ಆಗ ನಾವ್ ಅದನ್ನ ಉಳ್ಸ್ಕೊಳಕ್ಕಾಗಲ್ಲ. ಆದ್ರೆ ಆ ಸಂದರ್ಭದಲ್ಲೂ ಕೂಡ ನಮಗೆ ನಮ್ಮ ಪ್ರಯತ್ನನ ನಾವು ಮಾಡಿದೀವಿ ಅನ್ನೋ ನಂಬಿಕೆ ಉಳಿದ್ರೆ ಸಾಕು. ಅಟ್ಲೀಸ್ಟ್ ನಮ್ಮ ಕಡೆಯಿಂದ ಯಾವುದೇ ಸಂಬಂಧಗಳು ಎಂಡಾಗೋದ್ ಬೇಡ, ಎದುರುಗಡೆ ಇರೋರ ಚಾಯ್ಸ್ ಅನ್ನ ಅವರು ಬಿಡೋಣ. ನಾವು ಆದಷ್ಟು ಸಂಬಂಧಗಳನ್ನ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಮುಂದೊಂದಿನ ತಿರುಗಿ ನೋಡಿದಾಗ ಅಥವಾ ನಮ್ಮ ಮಕ್ಕಳ ಒಂದು ಜನರೇಷನ್ ಬೆಳವಣಿಗೆ ಹೇಗ್ ಹೋಗ್ಬೋದು ಅನ್ನೋದನ್ನ ನೋಡಿದಾಗ ನಮಗೆ ಸಂಬಂಧಿಗಳ ವ್ಯಾಲ್ಯೂ ಅರ್ಥ ಆಗತ್ತೆ. ಅಥವಾ ಒಂದು ಮಾನವೀಯ ಸಂಬಂಧಗಳು ಬೇಕೇ ಬೇಕು. ಬರೇ ಎಲೆಕ್ಟ್ರಾನಿಕ್ಸ್ ಗ್ಯಾಜೆಟ್ಸ್ಗಳ ಜೊತೆಗೆ ಬದುಕು ಅಷ್ಟು ಚೆನ್ನಾಗಿ ಒಂದು ಅರಳ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಒಂದು ವ್ಯಕ್ತಿತ್ವ ವಿಕಸನ ಆಗಕ್ಕೆ, ಭಾವನೆಗಳು ವಿಕಸನ ಆಗಕ್ಕೆ ನಮ್ ಸುತ್ತಲೂ ಒಂದು ಜನರು ಬೇಕೇ ಬೇಕು ಅಂತ ನನಗನ್ಸುತ್ತೆ. ಸೊ ನಾನ್ ಸಂಬಂಧಗಳಲ್ಲಿ ಅಷ್ಟು ಈಸಿಯಾಗಿ ಗಿವ್ ಅಪ್ ಮಾಡಲ್ಲ. ಇನ್ನು ಕೆಲವೊಂದಿಷ್ಟು ಸಂಬಂಧಗಳು ಬಿಟ್ಟು ಹೋಯ್ತು ಅಂತ ಅಂದ್ರೆ ಅಟ್ಲೀಸ್ಟ್ ನಾನು ನನ್ನ ಪ್ರಯತ್ನ ನಾನು ಮಾಡಿದೀನಿ ಅನ್ನೋ ನಂಬಿಕೆಯ ಜೊತೆಗೆ ಸಾಗೋದಕ್ಕೆ ಇಷ್ಟಪಡ್ತೀನಿ. ಇರ್ಬಹುದು, ಭಿನ್ನಾಭಿಪ್ರಾಯಗಳಿರ್ಬಹುದು ಅಥವಾ ಒಪಿನಿಯನ್ಸ್ಗಳ ಡಿಫ್ರೆನ್ಸ್ ಇರ್ಬಹುದು, ಏನೇ ಇರ್ಬಹುದು. ಆದ್ರೆ ಸಂಬಂಧಗಳನ್ನ ಕಡಿದು ಹೋಗೋದಕ್ಕೆ ಬಿಡಬಾರ್ದು. ಎದುರುಗಡೆ ಸಿಕ್ಕಿದಾಗ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಕೇಳೋಷ್ಟಾದ್ರೂ ಕೂಡ ನಾವು ಸಂಬಂಧಗಳನ್ನ ಉಳಿಸ್ಕೊಂಡಿರ್ಬೇಕು. ಇದು ನನ್ನ ಕಲಿಕೆ, ನಾನ್ ಜೀವನದಲ್ಲಿ ಕಲಿತಿದ್ದು.
ಸಾಧ್ಯ ಆದಷ್ಟು ಮಟ್ಟಿಗೆ ನಾನು ನನ್ನ ಸಂಬಂಧಗಳನ್ನ ಎಲ್ಲ ಕಡೆನೂ ಕೂಡ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ನನ್ನ ಕಸಿನ್ಸ್ಗಳಿರ್ಬೋದು ಅಥವಾ ನನ್ನ ಅಣ್ಣ, ಯಾರ ಜೊತೆಗೇನೆ ಇರ್ಬೋದು. ಒಂದು ಲಾಂಗ್ ರನ್ ಅಲ್ಲಿ ಯೋಚನೆ ಮಾಡಿ ನೋಡಿ, ಮುಂದೆ ಇದನ್ನ ನಾವು ಬಿಟ್ರೆ ಏನಾಗ್ಬೋದು ಯೋಚನೆ ಮಾಡಿ ನೋಡಿ. ಸಾಕಷ್ಟು ಸಂಬಂಧಗಳು ಇಷ್ಟ ಕಷ್ಟ ಅಲ್ಲ, ನಾವು ಉಳಿಸ್ಕೋಬೇಕು. ಮುಂದೊಂದಿನ ಆದ್ರೂ ಆ ಸಂಬಂಧಗಳ ವ್ಯಾಲ್ಯೂ ನಮ್ಗೆ ಅರ್ಥ ಆಗತ್ತೆ. ಅಥವಾ ಇವ್ರ ಕಡೆನೇ ಆಗಿರ್ಬೋದು, ಇವರೆಲ್ಲ ಅತ್ತೆ ಇರ್ಬೋದು, ಕಸಿನ್ಸ್ ಇರ್ಬೋದು, ಎಲ್ಲರ ಜೊತೆಗೂ ಕೂಡ ನಾವು ಬಾಂಡಿಂಗ್ ಅನ್ನ ಉಳಿಸ್ಕೊಳ್ಳೋದಕ್ಕೆ ನಮ್ಮ ಕೈಲಾದಷ್ಟು ಪ್ರಯತ್ನನ ಮಾಡಿದೀವಿ. ಆ ವಿಷಯದ ಬಗ್ಗೆ ನಂಗೆ ಖುಷಿ ಇದೆ. ನಾನು ಕೂಡ ಅಟ್ಲೀಸ್ಟ್ ಎಲ್ಲೂ ಕೂಡ ಇವತ್ತಿನವರೆಗೂ ಕೂಡ ಒಂದು ಸಂಬಂಧಗಳು ಕಡಿದು ಹೋಗೋ ರೀತಿಯಲ್ಲಿ ನಡ್ಕೊಳ್ಳಿಲ್ಲ. ನನ್ನ ವ್ಯಕ್ತಿತ್ವನ ನಾನು ಖಂಡಿತವಾಗಿಯೂ ಸ್ಟ್ರಾಂಗ್ ಆಗಿ ಇಟ್ಟಿದ್ದೀನಿ. ಹೌದು, ನನ್ನ ಸಿಂಪ್ಲಿಸಿಟಿ, ಮಿನಿಮಲಿಸಮ್, ಒಂದು ನನ್ನ ವ್ಯಾಲ್ಯೂಸ್, ಕೋರ್ ವ್ಯಾಲ್ಯೂಸ್ ಏನಿದೆ ಅದನ್ನ ನಾನು ಎಲ್ಲೂ ಸಂಬಂಧಗಳಿಗೆ ತಲೆಬಾಗಿ ನನ್ನ ವ್ಯಾಲ್ಯೂಸ್ ಬಿಟ್ಕೊಟ್ಟಿಲ್ಲ. ವ್ಯಾಲ್ಯೂಸ್ ಉಳಿಸ್ಕೊಂಡಿದ್ದೀನಿ, ಆದ್ರೆ ಅದರ ಜೊತೆಗೆ ಸಂಬಂಧಗಳು ಕೂಡ ಕಡಿದು ಹೋಗದೆ ಇರೋ ಹಾಗೆ ನೋಡ್ಕೊಂಡಿದ್ದೀನಿ. ಕೆಲವೊಮ್ಮೆ ನಿಮ್ಗೆ ಅದ್ರಲ್ಲಿ ಅವೆರಡರ ಮಧ್ಯದಲ್ಲಿ ಬ್ಯಾಲೆನ್ಸಿಂಗ್ ಕಷ್ಟ ಅಂತ ಅನ್ಸ್ಬಹುದು, ಬಟ್ ಆದ್ರೂ ಕೂಡ ಕೋರ್ ವ್ಯಾಲ್ಯೂಸ್ ನ ಉಳಿಸ್ಕೊಳ್ಳಿ. ಚಿಕ್ಕ ಪುಟ್ಟಿದ್ರಿಂದ ಕಾಂಪ್ರಮೈಸ್ ಆಗೋದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಸಾಧ್ಯವಾದಷ್ಟರ ಮಟ್ಟಿಗೆ ಸುತ್ತಲಿರೋ ಸಂಬಂಧಗಳನ್ನ ಉಳಿಸ್ಕೊಳ್ಳಿ, ಆದಷ್ಟು ಬೇಗ ಗಿವ್ ಅಪ್ ಮಾಡಬೇಡಿ. ಸ್ವಲ್ಪ ಎಫರ್ಟ್ ಅನ್ನ ಇನ್ನೂ ಹಾಕಿ ನೋಡಿ. ಈ ವಿಡಿಯೋ ನೋಡಿದ್ಮೇಲೆ ಯಾರಾದ್ರೂ ಒಬ್ರು ನಾವು ನಮ್ ಸುತ್ತಲಿರೋ ಸಂಬಂಧಗಳನ್ನ ಉಳಿಸ್ಕೊಳ್ತೀವಿ ಅಂತ ಬದಲಾದ್ರೂ ಕೂಡ ನಾನು ಈ ವಿಡಿಯೋ ಮಾಡಿದ್ದಕ್ಕೆ ಸಾರ್ಥಕ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋ ಸ್ವಲ್ಪ ಲೆಂತಿ ಆಯ್ತು. ನಾಳಿನ ದಿವ್ಯ ಕಲಿಕೆನ ಆದಷ್ಟು ಶಾರ್ಟ್ ಆಗಿಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಸಿಗೋಣ ಮುಂದಿನ ದಿವ್ಯ ಕಲಿಕೆಯಲ್ಲಿ. ಅಲ್ಲಿವರೆಗೆ ಧನ್ಯವಾದಗಳು.